ರೆಡಿಮೇಡ್ ಮಾಡಿ ಇಟ್ಟು ನಮ್ದು ಹೀಗಿದೆ ತಗೊಂಡ್ ಹೋಗಿ ಅಂತ ಹೇಳಲ್ಲ. ರೈತರು ಯಾವ ರೀತಿ ಅವ್ರ ರಿಕ್ವೈರ್ಮೆಂಟ್ ಇರ್ತದೆ ಆ ಪ್ರಕಾರ ನಾವೆಲ್ಲ ಮಾಡ್ಕೊಡ್ತೀವಿ ಸರ್. ನಾವು ಸಬ್ಸಿಡಿಯಲ್ಲೆಲ್ಲ ಮಾಡ್ಕೊಡ್ತಾ ಇದೀವಿ ಸರ್. ಸುಮಾರು ಒಂದ್ ಇಪ್ಪತ್ತು ವರ್ಷದಿಂದ ಕೊಡ್ತಾ ಇದೀವಿ. ಗೌರ್ಮೆಂಟ್ ಇಂದ ಒಂದ್ ವರ್ಷ ವಾರಂಟಿ ಇರುತ್ತೆ, ಬಟ್ ನಾವು ಸುಮಾರು ಹತ್ತು ವರ್ಷವರೆಗೂ ವಾರಂಟಿ ಕೊಡ್ತಾ ಇದೀವಿ ಸರ್.
ಹತ್ತು ವರ್ಷವರೆಗೂ.
ಹತ್ ಕೆಲವೊಬ್ರು ಹನ್ನೆರಡು ಹಾಕ್ತಾರೆ, ಕೆಲವೊಬ್ರು ಹದ್ನಾಲ್ಕು ಹಾಕ್ತಾರೆ.
ಓಕೆ,
ನಾವು ಅವ್ರ ಹದಿನಾರು ಜಂತಿ ಹಾಕ್ತಿವಿ ಸರ್.
ಹದಿನಾರು.
ಆಮೇಲೆ ಎಕ್ದಮ್ ಎಲ್ಲ ಕ್ವಾಲಿಟಿ ಮೆಟೀರಿಯಲ್ ಸರ್. ಸ್ಟೀಲ್ ಅಲ್ಲಿ ವೈಜಾಕ್ ಅಂತ ಬರ್ತದೆ, ಟಾಟಾ ಸ್ಟೀಲು ಎಲ್ಲರಿಗಿಂತ ನಂಬರ್ ಒನ್ ಕ್ವಾಲಿಟಿ ಅದೇ ಸರ್. ಸ್ಟೀಲ್ ಟೆನ್ ಕೆಪಾಸಿಟಿ ಈ ಟ್ರೇಲರ್ ಇದ್ರು ಸಹ I ten ಕೆಪಾಸಿಟಿದು ನಾವು ಹೈಡ್ರೋಲಿಕ್ ಜಾಕ್ ಹಾಕ್ತಿವಿ sir.
ಓಕೆ,
M R F tyre ಹಾಕ್ತಿವಿ ಸರ್. ಎಲ್ಲ ಸ್ಟ್ಯಾಂಡರ್ಡ್ ಬೆನಿಫಿಟ್ಸ್ ಎಲ್ಲ ನಾವು ರೈತರಿಗೆ ಕೊಡ್ತಾ ಇದೀವಿ ಸರ್. ಇನ್ಸೂರೆನ್ಸ್ ಮಾಡ್ಕೊಡ್ತೀವಿ, ಮತ್ತೆ ಟಿ ಪಿ ಇದೆಲ್ಲ ಇನ್ಕ್ಲೂಡಿಂಗ್ ಅದರಲ್ಲೇ ಇರ್ತದೆ ಸರ್.
ಓ
ಹೋಮ್ ಡೆಲಿವರಿ ಕೊಡ್ತೀವಿ ಸರ್ ನಾವು.
ನಮ್ಗೆ ಈ ತರ ನಮಗೆ ಮತ್ತೆ ಬೇರೆ ಕಡೆ ಹೋದ್ರೆ ಬೇರೆ ಎಲ್ಲೂ ಸಿಗ್ಲಿಲ್ಲ ಸರ್. ಒಳ್ಳೆ ಪಂಪ್ ಹಾಕಿದ್ದಾರೆ, ಆಮೇಲೆ ಸ್ಪ್ರಿಂಗ್ ಪಾಟ, ಹೆವಿ ಮೆಟಲ್ ಹಾಕಿ ಕೊಟ್ಟಿದ್ದಾರೆ.
ಒಳಗಡೆ.
ಸಬ್ಸಿಡಿಯಲ್ಲಿ ರೈತರ ವಂತಿಗಿಂದಾನು ಮಾಡ್ಕೊಡ್ತಾ ಇದ್ದಾರೆ.
ಹಾಯ್ ಸರ್, ನಮಸ್ತೆ
ನಮಸ್ತೆ ಸರ್.
ನಮಸ್ತೆ ಸರ್.
ನಮಸ್ತೆ.
ಸರ್. ಈಗ ತುಂಬಾ ಜನ ಕೇಳ್ತಾ ಇದ್ರು ರೈತರು ನಮ್ಗೆ ಟ್ರ್ಯಾಕ್ಟರ್ ಅಂತಾರೆ ಸರ್, ನಮ್ಗೆ ಟ್ರ್ಯಾಕ್ಟರ್ ಟ್ರಾಲಿ ಅಂದ್ರೆ ರೆಡಿ ಮಾಡುವಂತವ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು.
ಹಾ ಹಾ ಸರ್.
ಮತ್ತೆ ಒಳ್ಳೆ ಗುಣಮಟ್ಟದಲ್ಲಿ ಮತ್ತೆ ಸಬ್ಸಿಡಿಯಲ್ಲಿನೂ ಸೊ ರೆಡಿ ಆಗೋ ತರ ಇರ್ಬೇಕಂತ ಕೇಳ್ತಾ ಇದ್ರು. ಸೊ ಯಾವ ತರ ಸರ್, ಈಗ ಫಸ್ಟ್ ನಿಮ್ ಕಂಪನಿ ಬಗ್ಗೆ ಮತ್ತೆ ನಿಮ್ದು ಒಂದು ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್ ಎಲ್ಲ.
ಸರ್ ನಮ್ಮ ಕಂಪ್ನಿ ಬಂದ್ಬಿಟ್ಟು ಬಿಸ್ಮಿಲ್ಲಾ ಅಗ್ರೋ ಇಂಪ್ಲಿಮೆಂಟ್ಸ್ ಅಂತ ಹೇಳಿ, ಅಣ್ಣಿಗೇರಿ ತಾಲೂಕಾ, ಧಾರವಾಡ ಡಿಸ್ಟಿಕ್ ಸರ್.
ಓಕೆ ಓಕೆ
ನಮ್ ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಸಬ್ಸಿಡಿಯಲ್ಲಿ ಕೊಡ್ತಾ ಇದ್ದೀವಿ. ತೋಟಗಾರಿಕೆ ಇಲಾಖೆಯಿಂದ ಅರವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಇದೆ.
ಓಕೆ
ಇದು ಮೂರ್ ಟನ್ನಿಂದು ಸರ್ ಟ್ರೇಲರು, ಮೂರ್ ಟನ್ನಿಂದು ಕೆಪಾಸಿಟಿ.
ಮೂರು ಟನ್ ಯಾರು ಈಗ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಬಂದಿದೆ ಅಂತ ಅರ್ಥ ಸರ್.
ಹಾ, ತೋಟಗಾರಿಕೆ ಇಲಾಖೆಯಿಂದ ಈ ವರ್ಷದ್ದು ಇದು ರೈತರು ಬಂದಿದ್ದಾರೆ ತಗೊಂಡು ಹೋಗ್ಲಿಕ್ಕೆ, ಇವರಿಗೆ ಕೊಟ್ಟಿದೆ ಸರ್.
ಓಕೆ ಓಕೆ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ಈಗ ಯಾವ ತರ ಸರ್, ಹೆಂಗ್ ಬಂದ್ರಿ ಇಲ್ಲಿಗೆ ಸರ್ ಹತ್ರ, ಹೆಂಗ ನಿಮ್ಗೆ ಇದು ಮಾಡಿದ್ರು?
ಹಾ ಸರ್.
ಬೇರೆ ಕಡೆ ಏನಾದ್ರು ಹೋಗಿದ್ರಾ?
ಸರ್ ಬೇರೆ ಕಡೆ ಹೋಗಿದ್ವಿ ಸರ್ ನಾವು. ನಮಗೆ ಬೇರೆ ಕಡೆ ಹೋಗಿದ್ದ ತಕ್ಷಣ ಅಲ್ಲಿ ನಮಗೆ ಬೇರೆ ನಮಗೆ ಅದು ಅನುಕೂಲ ಆಗಲಿಲ್ಲ ಸರ್. ಅಂದ್ರೆ ಯಾಕಂದ್ರೆ ಅಲ್ಲಿ ಹೆವಿ ಮೆಟಲ್ ಸಿಗ್ಲಿಲ್ಲ ಸರ್ ನಮಗೆ.
ಓಕೆ
ಎಲ್ಲ ನಾರ್ಮಲ್ ಕ್ವಾಲಿಟಿ ಹಾಕಿ ಮಾಡಿಕೊಡ್ತಾ ಇದ್ರು.
ಓಕೆ
ಆ ನಂತರ ನಮ್ಗೆ ಈ ಕಂಪ್ನಿದು ನಮಗೆ ಒಳ್ಳೆ ಅನಿಸ್ತು ಸರ್.
ಓಕೆ
ಆ ನಂತರ ನಮ್ಗೆ ಅದಕ್ಕೆ ಒಳ್ಳೆ ಪಂಪ್ ಹಾಕಿದ್ದಾರೆ, ಆಮೇಲೆ ಸ್ಪ್ರಿಂಗ್ ಪಾಟ, ಆಮೇಲೆ ಪೂರ ಹೆವಿ ಮೆಟಲ್ ಹಾಕಿ ಕೊಟ್ಟಿದ್ದಾರೆ ಸರ್.
ಒಳಗಡೆ ಪಾರ್ಟ್ಸ್ ಇಂಪಾರ್ಟೆಂಟ್ ಅಲ್ವಾ?
ಆ ಮೇನ್ ಪಾರ್ಟ್ಸ್ ಇಂಪಾರ್ಟೆಂಟ್ ಸರ್ ನಮ್ದು.
ಓಕೆ
ಆ ನಂತರ ಪೂರ ಹೆವಿ ಮೆಟಲ್ ಹಾಕಿ ಕೊಟ್ಟಿದ್ದಾರೆ ಸರ್.
ಓಕೆ
ಆ ನಂತರ ನಮ್ಗೆ ಈ ತರ ನಮಗೆ ಮತ್ತೆ ಬೇರೆ ಕಡೆ ಹೋದ್ರೆ ಬೇರೆ ಎಲ್ಲೂ ಸಿಗ್ಲಿಲ್ಲ ಸರ್.
ಓಕೆ
ಆಮೇಲೆ ನಮಗೆ ಇದು ಸಬ್ಸಿಡಿಯಲ್ಲಿ ರೈತರ ವಂತಿಗಿಂದಾನು ಮಾಡ್ಕೊಡ್ತಾ ಇದ್ದಾರೆ ಸರ್.
ಅವರೇ ಸಪೋರ್ಟ್ ಮಾಡಿದ್ರು ಸಬ್ಸಿಡಿ ಎಲ್ಲ ರೈತರು ತಿಳಿಸ್ಕೊಟ್ರು, ಸೊ
ಎಲ್ಲ ಅವರೇ ಸಪೋರ್ಟ್ ಮಾಡಿದ್ದಾರೆ ಸರ್.
ಹಾ ಸರ್.
ನಮ್ಗೆಲ್ಲ ಸಪೋರ್ಟ್ ಮಾಡಿದ್ದಾರೆ ಸಬ್ಸಿಡಿ ಅಂತ ಹೇಳಿ.
ಹೌದು ಸರ್, ಹೌದು.
ಸೊ ಬೇರೆ ಯಾರೇ ರೈತರು ಟ್ರ್ಯಾಕ್ಟರ್ ಅಂತ ಯಾವ ತರ ಸಪೋರ್ಟ್ ಮಾಡ್ತಾರೆ ಸರ್ ನಿಮ್ಗೆ ಬೇಕಂದ್ರೆ?
ಟ್ರ್ಯಾಕ್ಟರ್ ಇರುವಂತವ್ರಿಗೆ ಸರ್ ನಾವು ಸಬ್ಸಿಡಿಯಲ್ಲೆಲ್ಲ ಮಾಡ್ಕೊಡ್ತಾ ಇದೀವಿ ಸರ್.
ಓಕೆ,
ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಕೊಡ್ತಾ ಇದ್ದೀವಿ.
ಓಕೆ
ಆಮೇಲೆ ನಮ್ದು ಗೌರ್ಮೆಂಟ್ ಇಂದ ಒಂದ್ ವರ್ಷ ವಾರಂಟಿ ಇರುತ್ತೆ, ಬಟ್ ನಾವು ಸುಮಾರು ಹತ್ತು ವರ್ಷವರೆಗೂ ವಾರಂಟಿ ಕೊಡ್ತಾ ಇದ್ದೀವಿ ಸರ್.
ಹತ್ತು ವರ್ಷವರೆಗೂ ಕೊಡ್ತಾ ಇದ್ದಾರೆ.
ಹತ್ತು ವರ್ಷವರೆಗೆ ವಾರಂಟಿ ಕೊಡ್ತಾ ಇದ್ದೀವಿ. ಆಮೇಲೆ ಎಕ್ದಮ್ ಎಲ್ಲ ಕ್ವಾಲಿಟಿ ಮೆಟೀರಿಯಲ್ ಸರ್. ಕ್ವಾಲಿಟಿ ಅಂದ್ರೆ ಸ್ಟೀಲ್ ಅಲ್ಲಿ ವೈಜಾಕ್ ಅಂತ ಬರ್ತದೆ, ಟಾಟಾ ಸ್ಟೀಲು ಎಲ್ಲರಿಗಿಂತ ನಂಬರ್ ಒನ್ ಕ್ವಾಲಿಟಿ ಅದೇ ಸರ್ steel ಅಲ್ಲಿ.
Okay okay
ಅದೇ ರೀತಿ ಎಲ್ಲ ಪಂಪ್ ಬಂದ್ಬಿಟ್ಟು Radhika hydraulic pump ಬಂದ್ಬಿಟ್ಟು ರಾಧಿಕಾ ಪಂಪ್ ಅಂತ ಬರುತ್ತೆ.
hydraulic okay
ಅದು ಸ್ವಲ್ಪ ಅಂದ್ರೆ ರಿಪೇರ್ ವಗೇರ ಬರುದು ತುಂಬಾ ಕಡಿಮೆ ಸರ್.
okay
ಹೀಗಾಗಿ ರಾಧಿಕಾ ಪಂಪ್ I ten ಇಂದ ಹಾಕ್ತಿವಿ ಸರ್. ಮೂರ್ ಟನ್ ಕೆಪಾಸಿಟಿ ಈ ಟ್ರೇಲರ್ ಇದ್ರು ಸಹ I ten ಕೆಪಾಸಿಟಿದು ನಾವು ಹೈಡ್ರೋಲಿಕ್ ಜಾಕ್ ಹಾಕ್ತಿವಿ ಸರ್.
okay okay
ಆಮೇಲೆ ಇವು ಕೆಳಗಡೆ ಎಲ್ಲ ಜಂತಿ ಅಂತ ಬರ್ತಾವ ಸರ್, ಇಲ್ಲಿ ಇಲ್ಲೆಲ್ಲ ಅದಾವಲ್ಲ ಸರ್ ಈ ಜಂತಿಗಳು.
ಯಾವ ತರ ಮಾಡಿದ್ರಿ ಸರ್ ಜಂಟಿ? ಇದೇ ಮೇನ್ ಅಂತ ಕಾಣುತ್ತಲ್ವಾ?
ಹಾ ಹೌದು, ಕೆಲವೊಬ್ರು ಹನ್ನೆರಡು ಹಾಕ್ತಾರೆ, ಕೆಲವೊಬ್ರು ಹದ್ನಾಲ್ಕು ಹಾಕ್ತಾರೆ.
ಓಕೆ,
ನಾವು ಅವ್ರು ಹದಿನಾರು ಜಂತಿ ಹಾಕ್ತಿವಿ ಸರ್, ಹದಿನಾರು.
ಹದಿನಾರು ಆಗ್ತದೆ ಸರ್.
ಆಮೇಲೆ ನಮ್ ಫಸ್ಟ್ ಕ್ವಾಲಿಟಿದು, ಹೌದು ಸರ್, ಫಸ್ಟ್ ಕ್ವಾಲಿಟಿದು ಇದು ಹಾಕ್ತಿವಿ ಸರ್.
ಲೋಡ್ ಎಲ್ಲ ತಾಳುತ್ತೆ, ಮೆಟೀರಿಯಲ್ ಯೂಸ್ ಮಾಡ್ತಾರೆ.
ಮಟೀರಿಯಲ್ ಎಲ್ಲ ಎಂ ಆರ್ ಎಫ್ ಟೈರ್ ಹಾಕ್ತಿವಿ ಸರ್. ಎಲ್ಲ ಸ್ಟ್ಯಾಂಡರ್ಡ್, ಎಲ್ಲರ್ಕಿಂತ ಸ್ಟ್ಯಾಂಡರ್ಡ್ ಇರುವಂತ ಎಂ ಆರ್ ಎಫ್ ಟೈರ್ ಹಾಕ್ತಿವಿ.
Okay
ರೈತರು ಕೆಲವೊಬ್ರು ಒಂಬತ್ತು ಇಪ್ಪತ್ತು ಅಂತ ಕೇಳ್ತಾರೆ, ದೊಡ್ಡ ಟೈರ್ ಇದ್ರು ಸಹಿತ ಅದೇ ರೇಟು.
okay okay
ಮತ್ತೆ ಕೆಲವೊಬ್ರಿಗೆ ಎಂಟು ಇಪ್ಪತ್ತು ಅಂತ ಕೇಳ್ತಾರೆ, ಅದಾದ್ರೂ ಅಷ್ಟೇ ರೇಟ್ ತಗೊಂತೀವಿ.
okay okay
ಆಮೇಲೆ ಇದಕ್ಕೆ ಅರವತ್ ಸಾವಿರ ರೂಪಾಯಿ ಸಬ್ಸಿಡಿಯಲ್ಲಿ ಅವ್ರಿಗೆ ರೈತರಿಗೆ ಇದು ಮಾಡ್ಕೊಡ್ತೀವಿ.
okay
ರೈತರ ವಂತಿಕೆ ಅಷ್ಟೇ ಕಟ್ಟಿದ್ರೆ ಸಾಕು ಕೊಡ್ತೀವಿ ಸರ್ ನಾವು.
ಓಕೆ ಅರವತ್ತು ಸಾವಿರ ರೂಪಾಯಿ ಟೋಟಲ್ ಎಷ್ಟಾಗುತ್ತೆ ಸರ್ ಇದ್ರದ್ದು?
ಇದ್ರದ್ದು ಎರಡ್ ಲಕ್ಷ ರೂಪಾಯಿ ಆಗ್ತದೆ ಸರ್, ಅದರಲ್ಲಿ ಅರವತ್ ಸಾವಿರ ರೂಪಾಯಿ ಸಬ್ಸಿಡಿ ಇದೆ ಸರ್.
ಅರವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಇದೆ.
ಹೌದು ಸರ್, ಹೌದು.
ಉಳ್ಕಿದ್ದೆಲ್ಲ ಇದು ಮಾಡ್ಕೊಂಡ್ರೆ ಇದಾಗುತ್ತೆ.
ಹಾ ಹಾ ಹಾ
ಓಕೆ, ಸೊ ಒಳಗಡೆ ಎಲ್ಲ ನೀಟಾಗಿ ಇದಾಗಿದೆ ವೀಕ್ಷಕ ನೋಡಿ ಕಾಣ್ತಿದೆ ಒಳಗಡೆ.
ಹೌದು ಸರ್, ಹೌದು ಸರ್, ಹೌದು.
ಓಕೆ ಸರ್, ಇದೆಲ್ಲ ಹೈಟ್ ಯಾವ ತರ ಬರುತ್ತೆ?
ಈವನ್ ಪೇ
ಹೈಟ್ ಸ್ವಲ್ಪ ಕಡಿಮೆ ಆ ತರ ಬರುತ್ತಲ್ಲ, ಯಾವ ತರ ಮಾಡಿ?
ಹೌದು ಸರ್, ಹೆಚ್ಚು ಕಡಿಮೆ ಮಾಡ್ಲಿಕ್ಕೆ ಬರ್ತದೆ ಸರ್.
ಓಕೆ,
ಆಮೇಲೆ ಎಲ್ಲ ಪೇಂಟ್ ಎಲ್ಲ ಒಳ್ಳೆ ಸ್ಟ್ಯಾಂಡರ್ಡ್ ಇರುವಂತದ್ದು ಫಸ್ಟ್ ಕ್ವಾಲಿಟಿದೇ ಪೇಂಟ್ ಹಚ್ಕೊಡ್ತೀವಿ.
ಹೌದು, ಪೇಂಟ್ ಅಂತೂ ಚೆನ್ನಾಗಾಗಿದೆ ಸರ್ ಅಲ್ವಾ?
ಅದೇ ಹತ್ತು ವರ್ಷ ನಾವು ಇದು ಮಾಡ್ಕೊಡ್ತೀವಿ.
ಶೈನಿಂಗ್
ಆಮೇಲೆ ರೈತರು ಯಾವ ತರ ಕೇಳ್ತಾರೆ ಅದೇ ಸಿಸ್ಟಮ್ ಅಲ್ಲಿ ನಾವು ಅವ್ರಿಗೆ ಅನುಕೂಲ ಆಗೋ ತರ ಇದು ಮಾಡ್ತೀವಿ.
ಟ್ರಾಲಿ ಮಾಡಿಕೊಡ್ತಾರೆ.
ನಾವು ತುಂಬಾ ಸಾಕಷ್ಟು ರೆಡಿಮೇಡ್ ಮಾಡಿ ಇಟ್ಟು ನಮ್ದು ಹೀಗಿದೆ ತಗೊಂಡ್ ಹೋಗಿ ಅಂತ ಹೇಳಲ್ಲ.
ಹೌದು
ರೈತರು ಯಾವ ರೀತಿ ಅವ್ರ ರಿಕ್ವೈರ್ಮೆಂಟ್ ಇರ್ತದೆ ಆ ಪ್ರಕಾರ ನಾವೆಲ್ಲ ಮಾಡ್ಕೊಡ್ತೀವಿ ಸರ್.
ಸರ್, ಕೆಲವೊಬ್ರದ್ದು ಈಗ ಚಿಕ್ಕ ಟ್ರ್ಯಾಕ್ಟರ್ ಇರುತ್ತೆ, ದೊಡ್ಡ ಟ್ರ್ಯಾಕ್ಟರ್ ಇರುತ್ತೆ.
ಚಿಕ್ಕ ಟ್ರ್ಯಾಕ್ಟರ್ ಚಿಕ್ಕದೇ ಮಾಡ್ಕೊಡ್ತೀವಿ ಸರ್.
ಹಾ ಹಾ
ಅದರಲ್ಲಿ ಚಿಕ್ಕ ಟ್ರ್ಯಾಕ್ಟರ್ದು ಎಲ್ಲ ಇದೆ, ದೊಡ್ಡ ಟ್ರ್ಯಾಕ್ಟರ್ದಲ್ಲಿ ಇದರಲ್ಲಿ ನಾರ್ಮಲ್ ಆಗಿ ಇದು ಹುಬ್ಳಿ ಮಾಡೆಲ್ ಅಂತ ಇದೆ ಸರ್.
ಓಕೆ
ಇದು ಆ ಇದು ತ್ರೀ ಟನ್ಸ್ ಕೆಪಾಸಿಟಿ ಸರ್.
ಓಕೆ ಓಕೆ
ಇನ್ನೊಂದು ಫೈವ್ ಟನ್ ಅಂತ ಬರ್ತದೆ. ಆಮೇಲೆ ಕೆಲವೊಂದು ನಾಲ್ಕು ವೀಲದ್ದು ಬರ್ತದೆ ಸರ್, ಕಬ್ಬು ಹೇರ್ಲಿಕ್ಕೆಲ್ಲ ತುಂಬಾ ಹೆವಿ ಬರ್ತದ.
ಹೌದು, ಆ ಕಡೆ ಮಂಡ್ಯ ಸೈಡ್ ಎಲ್ಲ.
ಹಾ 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 ಆ ತರಾನು ಎಲ್ಲ ಮಾಡ್ಕೊಡ್ತೀವಿ ಸರ್ ಪ್ರತಿಯೊಂದು.
ಹೌದು, ಅವ್ರಿಗೆ ಅವ್ರಿಗೆ ಯಾವ ತರ ರಿಕ್ವೈರ್ಮೆಂಟ್ ಇದೆ ಎಲ್ಲಾನು.
ಹೌದು, ಇವನ್ ಹದಿನೆಂಟು ಎಚ್ ಪಿ ಇದೆ, ಇಪ್ಪತ್ತೆರಡು ಎಚ್ ಪಿ ಟ್ರ್ಯಾಕ್ಟರ್ ಬರ್ತದ, ಮೂವತ್ತೈದು ಎಚ್ ಪಿ ಇರುತ್ತೆ. ಇದೆಲ್ಲ ಮೂವತ್ತೆಂಟು ತರ್ಟಿ ಫೈವ್ ಅಂಡ್ ಅಬೋವ್ ಟ್ರ್ಯಾಕ್ಟರ್ದೆಲ್ಲ ಇದು ಬರ್ತದೆ ಸರ್. ಇದು ಆ ದೊಡ್ಡ ಟ್ರ್ಯಾಕ್ಟರ್ದು ಮಾಡ್ತೀವಿ, ಆ ಸಣ್ಣ ಟ್ರ್ಯಾಕ್ಟರ್ದೆಲ್ಲ ಮಾಡ್ತೀವಿ ಸರ್.
ಓಕೆ ಸರಿ ಸರ್,
ರೈತರದ್ದು ಯಾವ ರೀತಿ ರಿಕ್ವೈರ್ಮೆಂಟ್ ಇದೆ ಆ ಪ್ರಕಾರ ಎಲ್ಲ ಮಾಡ್ಕೊಡ್ತೀವಿ ಸರ್.
ಮಾಡಿಕೊಡ್ತಾರೆ. Okay okay sir, okay sir, ಈಗ ಯಾರೇ ಈಗ ಬೇಕಾಗಿತ್ತು ಅಂತ ಅನ್ಕೊಟ್ರಿ, ಈಗ ಟ್ರಾಲಿ ಮಾಡಿಸ್ಬೇಕಾಯ್ತು, ಯಾವ ತರ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ಯಾವ ತರ ಅವ್ರಿಗೆಲ್ಲ ಸಪೋರ್ಟ್ ಮಾಡ್ಬೇಕು?
ಹಾ sir, ಹಾ ಸರ್. ಸರ್ ತಾಲೂಕಾ ಡಿಸ್ಟಿಕ್ ಅಲ್ಲೆಲ್ಲ ನಮ್ಮ ಹೆಸರಿದೆ ಸರ್, ಕ್ವಾಲಿಟಿಗೆ ತುಂಬಾ ಹೆಸರಿದೆ.
ಹೌದು
ತುಂಬಾ ಬೇರೆ ಕೆಲವೊಂದು ಕಂಪ್ನೀಸ್ನವರು ಕಳಪೆ ಮಟ್ಟದ ಹಾಕಿ ರೇಟ್ಸ್ ಎಲ್ಲ ಕಾಂಪಿಟೇಷನ್ ಕಡಿಮೆ, ಐದ್ ಹತ್ತು ಸಾವಿರ ರೂಪಾಯಿ ಕಡಿಮೆ ಅಂತ ಮಾಡ್ತಾರೆ.
ಹೌದು
ಬಟ್ ಅದು ಒಂದ್ ವರ್ಷನೂ ತಾಳಕ್ಕೆ ಬರಲ್ಲ.
ಆ, ಹೀಗಾಗಿ ಅವರು ಕೆಲವೊಂದ್ ಜನ ಅಲ್ಲಿ ಹೋಗಿ ಮೋಸ ಹೋಗ್ತಾರೆ, ಆಮೇಲೆ ನಮ್ಮಲ್ಲಿ ಬರ್ತಾರೆ ಸರ್.
ಹೌದು.
ನಾವೆಲ್ಲ ಪೇಪರ್ ಆ್ಯಡ್ ಅಲ್ಲಿ ಕೊಡ್ತಾ ಇದೀವಿ, ಮತ್ತೆ ಯೂಟ್ಯೂಬ್ ಅಲ್ಲೆಲ್ಲ social ಮೀಡಿಯಾದಲ್ಲಿ ಹಾಕ್ತಿವಿ, ಫೇಸ್ಬುಕ್ ಮತ್ತೆ Instagram ಅಲ್ಲಿ ಪ್ರತಿಯೊಂದು, ಆಮೇಲೆ ವಾಟ್ಸಪ್ ಅಲ್ಲಿನೂ ಎಲ್ಲ ಸ್ಟೇಟಸ್ ಎಲ್ಲ ಇಟ್ಟಿರ್ತೀವಿ.
Social media, Facebook, Instagram, okay, YouTube group ಎಲ್ಲ ಮಾಡಿ ಇದು ಮಾಡ್ತೀರಾ?
ಹಾ ಸರ್, ಹೌದು.
ಓಕೆ ಸರ್, ಈಗ ಯಾರೇ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಯಾವ ತರ ಬೇಕು ಆ ತರ ಮಾಡಿಸ್ಕೊಡ್ತಾರೆ ಸರ್.
ಹಾ ಸರ್, ಹೌದು ಸರ್, ಹೌದು. ಆಮೇಲೆ ಎಸ್ ಎಸ್ ಟಿ ಅವ್ರಿಗೆ ಸ್ಪೆಷಲ್ ಅದು ಸಬ್ಸಿಡಿ ಇದೆ.
ಸಬ್ಸಿಡಿ ಇದೆ ಅವ್ರಿಗೆ.
ಆಮೇಲೆ ಐದು ಎಕರೆ ಮೇಲೆ ಪಟ್ಟವ್ರಿಗೆ ಒಂದು ಸಬ್ಸಿಡಿ ಇದೆ.
ಓಕೆ
ಐದು ಐದು ಎಕರೆಕ್ಕಿಂತ ಕಡಿಮೆ ಇದ್ದರೆ ಅವ್ರಿಗೆ ಸ್ವಲ್ಪ ಹೆಚ್ಚಿನ ಪ್ರಮಾಣ ಸಬ್ಸಿಡಿ ಇದೆ ಸರ್ ಇದರಲ್ಲಿ.
ಸರ್, ಈಗ ಅವರು ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವ ಟೈಪ್ ಇದೆ ಎಲ್ಲ ಟೈಪ್ ತಿಳಿಸ್ಕೊಡ್ತಾರೆ ನಿಮ್ ಕಡೆಯಿಂದ, ನಿಮ್ ಟೀಮ್ ಕಡೆಯಿಂದ.
ಹೌದು ಸರ್, ಹೌದು. ನಮ್ದು ಅಟ್ಲೀಸ್ಟ್ ಫಿಫ್ಟೀನ್ ಡೇಸ್ ಮುಂಚಿತ ಬುಕ್ಕಿಂಗ್ ಮಾಡ್ಬೇಕು ಸರ್.
ಓಕೆ,
ನಾವು ಆಲ್ಮೋಸ್ಟ್ ಒಂದ್ ತಿಂಗಳಕ್ಕೆ ಕೊಡ್ತೀವಿ ಅಂತ ಹೇಳ್ತೀವಿ ಸರ್.
ಹೌದು,
ಆ ಒಂದ್ ಎರಡು ದಿನ ಲೇಟ್ ಆದ್ರೂ, ಅಂದ್ರೆ ಲೇಟ್ ಹೇಳಿ ಬೇಗ ಕೊಡ್ತೀವಿ ಸರ್.
ಕೆಲಸ ನೀಟಾಗಿರುತ್ತೆ ನಮ್ದು. ಓಕೆ,
ಅಂದ್ರೆ ಟೈಮ್ ಜಾಸ್ತಿ ತಗೊಂತೀವಿ, ಆದಷ್ಟು ಹದಿನೈದು ದಿನಾನು ಇಪ್ಪತ್ತು ದಿನ ಕೊಟ್ಟು ಬಿಡ್ತೀವಿ ಸರ್.
ಓಕೆ,
ಸರ್ ಖುಷಿ ಅನ್ಸಿದೆ ಸರ್. ಖುಷಿ ಖುಷಿ ಅನ್ಲಿಕ್ಕೆ ಏನ್ ಸರ್, ನಮ್ಗೆ ಹೇಳಿದ ತಕ್ಕ ಎಲ್ಲ ಮಾಡಿ ಕೊಟ್ಟಿದ್ದಾರೆ ಸರ್.
ಅದೇ ಅದೇ ಅಂತೀನಿ ನಾನು, ದುಡ್ಡು ಕೊಟ್ರು ಆ ತರ ಮಾಡಲ್ಲ ಮಾರ್ಕೆಟ್ ಅಲ್ಲಿ.
ಆಮೇಲೆ ಹಾ ಈಗ ಕೆಲವೊಂದ್ ಕಡೆ ದುಡ್ಡು ಕೊಟ್ರು ನಮ್ ತರ ಮಾಡಿ ಕೊಡ್ತಾ ಇಲ್ಲ ಸರ್.
ಹೌದು,
ಆಮೇಲೆ ನಮಗೆ ಕಡಿಮೆ ರೇಟ್ ಒಳಗೂ ಮಾಡಿ ಕೊಡ್ತಾ ಇದಾರೆ. ಆಮೇಲೆ ನಮ್ಗೆ ಹೇಳಿದಂತ ಮೆಟೀರಿಯಲ್ ಸಹಿತ ಹಾಕಿ ಕೊಡ್ತಾ ಇದಾರೆ ಸರ್. ಯಾವ್ದಕ್ಕೂ ಕಡಿಮೆ ಇಲ್ಲ ಸರ್.
ಕಾಂಪ್ರಮೈಸ್ ಏನ್ ಮಾಡಿಲ್ಲ. ಓಕೆ,
ಆ, ಇದಲ್ದೆ ಇನ್ನು ಕೆಲವೊಂದು ಬೆನಿಫಿಟ್ಸ್ ಎಲ್ಲ ನಾವು ರೈತರಿಗೆ ಕೊಡ್ತಾ ಇದೀವಿ ಸರ್. ಇನ್ಸೂರೆನ್ಸ್ ಮಾಡ್ಕೊಡ್ತೀವಿ, ಮತ್ತೆ ಟಿ ಪಿ ಇದೆಲ್ಲ ಇನ್ಕ್ಲೂಡಿಂಗ್ ಅದರಲ್ಲೇ ಇರ್ತದೆ ಸರ್.
ಓ ಓಕೆ,
ಆಮೇಲೆ ಅವ್ರಿಗೆ ಅವ್ರದೇ ಪ್ಲೇಸ್ ಅಂದ್ರೆ ಯಾವುದೇ ಡಿಸ್ಟಿಕ್ ಇರ್ಲಿ, ಯಾವುದೇ ತಾಲೂಕಾ ಇರ್ಲಿ, ಅಲ್ಲಿ ಆ ಅಲ್ಲಿಗೆ ಹೋಮ್ ಡೆಲಿವರಿ ಕೊಡ್ತೀವಿ ಸರ್ ನಾವು.
ಅವ್ರಿಗೆ ಎಲ್ಲೆಲ್ಲಿ ಇರಲ್ಲ ಅವ್ರು. ಓ, ಅಷ್ಟೆಲ್ಲ ಫೆಸಿಲಿಟಿ ಮಾಡ್ತಾ ಇದ್ರು.
ಹೌದು ಸರ್, ಹೌದು.
ಓ ಗ್ರೇಟ್ ಸರ್, ಗ್ರೇಟ್.
ಟ್ರಾನ್ಸ್ಪೋರ್ಟೇಶನ್ ಎಲ್ಲ ನಮ್ದೇ ಫ್ರೀ ಇರ್ತದೆ ಸರ್.
ಓ, ಅಷ್ಟೆಲ್ಲ ಕೊಡ್ತಾ ಇದ್ರೆ.
ಹೌದು ಸರ್, ಹೌದು.
Okay, super sir. Okay okay sir, thank you.
Thank you very much sir, ನಮಸ್ತೆ.